ಹಾಯ್ ಹಲೋ ನಮಸ್ಕಾರ.
ಹಾಯ್ ಹಲೋ ನಮಸ್ಕಾರ, welcome to my YouTube channel. ಎಲ್ಲರಿಗೂ ಶುಭ ಮುಂಜಾನೆ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆಗಿ ಗಿಡಕ್ಕೆ ನೀರು ಹೊಡೆದಿದ್ದೆ. ಸುಮಾರು ದಿನದಿಂದ ನೀರು ಹೊಡೆದಿದ್ದಿಲ್ಲ. ಮನೆ ಪೂರ್ತಿಯಾಗ ತರಕಾರಿ ಬೆಳ್ಕೊಂಡಿದ್ವಿ. ಟಮಾಟಿ ಗಿಡ, ಮೆಣಸಿನ ಗಿಡ, ಅವ್ರಿ ಬಳ್ಳಿ ಯಾವ ಇದ್ದು. ನೀರು ಹೊಡೆದು ಫ್ರೆಶ್ ಅಪ್ ಆಗಿ ಸ್ನಾನಕ್ಕೆ ಹೋದೆ. ಸ್ನಾನ ಸ್ನಾನ ಮಾಡಿಕೊಂಡು ಗುಡಿಗೆ ಹೋಗ್ಬೇಕಿತ್ತು.
ಬಿಸಿಲು ಆಗೋದ್ರಾಗ ಹೋಗ್ಬೇಕು.
ಹ್ಞೂ
ತಲೆ ಗಿಲಿ ಬಾಚ್ಕೊಂಡು
ಬಿಸಿಲು ಆತಂದ್ರ ಬ್ಯಾಸ್ರ ಆಕತಿ.
ಹ್ಞೂ
ಹಾಕಿ ಕಾಲೇದಾಗ ಇವತ್ತು ಹುಲ್ಲು ಹಚ್ಬಿಡೋಣ.
ಹ್ಞೂ ಎಷ್ಟಾಗದಷ್ಟು ಮಾಡೋದಾಗತ್ತೆ.
ತಲೆ ಬಾಚ್ಕೊಂಡು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದೆ. ಕೈ ಮುಗಿದು ಬಂಗಾರ ಹಚ್ಕೊಂಡು ದೇವರೇ ಎಲ್ಲ ಒಳ್ಳೇದಾಗಲಿ ಅಂತೇಳಿ ಬೇಡಿಕೊಂಡೆ. ಬೇಡ್ಕೊಂಡು ಮನೆಗೆ ಬಂದು
ಜೈ ಶ್ರೀರಾಮ್ ಅಂತ ಹೇಳ.
ನಮ್ಮ ಕುಶಾಲ ಎದ್ದಿದ್ದ, ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ.
ಅಪ್ಪಾಜಿ ಜೈ ಜೈ ಮಾಡ. ಜೈ ಶ್ರೀರಾಮ್. ನೀ ಮಾಡ.
ಗುಡ್ ಮಾರ್ನಿಂಗ್.
ಜೈ ಶ್ರೀರಾಮ್. ಹಾಂ, ಈಗ ತಪ್ಪಿ.
ಮಕ ನೋಡ್ರಿ ಒಂದು ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಗುಡ್ ಮಾರ್ನಿಂಗ್ ಅಂತ ಎಲ್ಲರಿಗೂ ಹಂಗೆ ಮಾಡ್ತಾರ. ನಿನ್ನ ಮೂಗು ನೋಡು. ಹ್ಞೂ ಹ್ಞೂ ಏನು ಹಚ್ಕೊಂಡಿಪ್ಪ ಮೂಗಿಗೆ? ಮೂಗಿಗೆ ಏನು ಹಚ್ಕೊಂಡಿ?
ಅಂಗಿ ಬ್ಯಾರೆ ಹಾಕೊಂತೀಯ? ಅಲ್ಲಿ ಹೋಗಿ ಅದನ್ನ ತೊಳೆದು ಏಯ್ ಹೊಲ
ರಾಜಾ ಮನುಷ್ಯ. ಕುಶಾಲ್ ಕುಶಾಲ್. ಹ್ಞೂ
ಡಬ್ಬಿ ಯಾರಿಗೆ ಕಟ್ಟಾತಿ? ಯಾರಿಗೆ ಕಟ್ಟೈತಿ ಹಾಕೋದ?
ಹೊಲ್ದಾಗ ಒಂದು ಎಕರೆ ಗೊಬ್ಬರ ಹಾಕೋದಿತ್ತು. ಹೊಲಕ್ಕೆ ಹೋಗಿ ಬಂದ್ರೆ ಅಂತೇಳಿ ಬಂದೆ. ಬ್ಯಾಸ್ಗೆ ಗೊಂಜಾಳ ಹಾಕಿದ್ವಿ, ಅದು ಗಿಡಕ್ಕೆ ಚಲೋ ಹುಟ್ಟಿತ್ತು. ಅಲ್ಲಿ ಹುಳ ಒಂದು ಭಾಳ ಕಾಡತ್ತಿತ್ತು. ಅದಕ್ಕೆ ಗೊಬ್ಬರ ಹಾಕಿ ಎಣ್ಣೆ ಹೊಡೆದ್ರೆ ಅಂತೇಳಿ ಗೊಬ್ಬರ ಹಾಕಿದ್ವಿ. ಗೊಂಜಾಳ ಹಾಕೋದು ಮುಗಿಸಿದೆ. ಇವನು ಹೆಂಡ ಇವು ಗೊಂಜಾಳದಾಗ ಕೀಡಿ ಇದು ಗಂಟು ಬಿದ್ದಿತ್ತು ನೋಡ್ರಿ.
ಸುಮ್ಮನಾಗ ವಿಡಿಯೋ ಮಾಡತ್ತೀನಿ.
ನೋಡ್ರಿ, ಇದು ಮಿಡತಿ ಹೊಳ್ಳಿ ಹೊಳ್ಳಿ ನೋಡ್ತೈತಿ, ಒಟ್ಟು ಹೆದರವಲ್ದು ನಾನು ನೋಡಿದ್ರೆ.
ಮಾತಾಡಿದ್ರೆ ತ್ರಾಸ ಆಕತ್ತೀನಿ.
ಹ್ಞೂ ಇವೆಲ್ಲ ಕುಂದ್ರದಿಂದ ಸರಿತೆಗೆ ಗೊಂಜಾಳ ಹುಟ್ಟಂಗೆ ತಿನ್ನೋದು ಬಿಟ್ಟಾವ ಚಂಡಿ ಚಂಡಿ.
ತಡಿ, ಒಂದು ವಿಡಿಯೋ ಮಾಡತ್ತೀನಿ. ಗೊಂಜಾಳ ನೋಡಕಂತ ಹೊಲಕ್ಕೆ ಬಂದಿದ್ವಿ. ಗೊಂಜಾಳ ಹೊಲ್ದಾಗ ಲದ್ದಿ ಹುಳ ಭಾಳ ಬಿಟ್ಟಾವ. ನಿಮ್ಮ ಹೊಲ್ದಾಗೂ ಆಗ್ಯಾವ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಡಾವುಕ್ಕೆ ಹುಟ್ಟುದ ಅಪರೂಪ, ಹುಟ್ಟಿರ್ತದೆ ಚಂದಿಗದ. ಬಬ್ಬ ಲದ್ದಿ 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 ಹುಳ ಹೊಳ್ಯಾಕಂತಾರ ಅಂತ್ರಿ ಇವಕ್ಕೆ. ತಿಂದು ತಿಂದು ಹೇತ್ ಬಿಟ್ಟಾವು ಹಡ ಅವಕ್ಕೆ. ಐತೆ ಹುಳ ಇದು ಒಳಗೆ ಕುಂತೈತೆ ನೋಡ್ರಿ. ಹಡ ಗೊಬ್ಬರ ಗಿಬ್ಬರ ಹಾಕಿ ಬೆಳೆಸಿ ನಿಮ್ಗೆ ಕೊಟ್ಟಿರ್ತೈತೆ ಆ ನಿಮ್ಮ ನಾ ನಿಮ್ಗೆ. ಹ್ಞೂ ಐತೆ ನೋಡು. ಇನ್ನವನ ಬಾಯಿ ಕಡೆ ಹೊರಗೆ ಇದ ಹುಳ ನೋಡ್ರಿಪ್ಪ ಗೊಂಜಾಳ ತಿನ್ನೋದು. ಅವನು ಇದಕ್ಕೆ ಯಾರಿಗಾರ ಹುಟ್ಟಿ ಇಲ್ಲಿ ಬಂದು ಮೇಯ್ತಾವ ಅವನು ಹಡ ಇವಕ್ಕೆ. ಇದಕ್ಕೆ ಯಾವ ಎಣ್ಣೆ ಹೊಡಿಬೇಕು ಅಂತ ಗೊತ್ತಾಗಲ್ದು. ಮೂರು ಸತ ಎಣ್ಣೆ ಹೊಡೆದೀನಿ, ಆದ್ರೆ ಒಂದು ಮತ್ತು ಆಗತ್ತಾವ ಇವು. ಯಾರಿಗಾರ ಚಲೋ ಎಣ್ಣೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಗಾಡಿ ಒಳಗೆ ಸಾಯ್ಲಿ ರೋಡ್.
ಗೊಂಜಾಳದಾಗ ಕಸ ಭಾಳ ಆಗಿತ್ತು ನೋಡ್ರಿ. ಕೈ ಎಣ್ಣೆ ಹೊಡ್ಯಾಕೆ ಟೈಮು ಸಿಗತ್ತಿಲ್ಲ. ಅದಕ್ಕೆ ಕೈಲಾದಷ್ಟು ದೊಡ್ಡ ದೊಡ್ಡ ಕಸ ಕಿತ್ತರಾತಂತೇಳಿ ಸ್ವಲ್ಪ ಕಸ ಕಿತ್ತೆ. ಸ್ವಲ್ಪ ಕಸ ಕಿತ್ತೆ. ಜಟ್ ಒಂದು ಕಿತ್ತು ಹಚ್ಚೋದಿತ್ತು, ಅದಕ್ಕೆ ಜಟ್ ಕಿತ್ತು ಹಚ್ಚಕ್ಕೆ ಹೋದ್ವಿ. ಅಷ್ಟು ಮಟ ಅಂದ್ರೆ ಸಾಯಂಕಾಲ ಆಗಿತ್ತು.
ಜಟ್ ಕಿತ್ತು ಹಚ್ಚಿ ಮನೆ ಕಡೆ ಬಂದ್ವಿ.
ಕುಶಾಲ್ ಬಾಯ್.
ನಮ್ಮ ಕುಶಾಲ ಊಟ ಮಾಡಿಸೋದು ದೊಡ್ಡ ಕೆಲಸ ಆಗ್ಬಿಟ್ಟಿತ್ತು ನಮ್ಗೆ.
ಚಕಿಡಿ ಬಾಯ್ ಹಾ ಚಕಿ ಹೊಡಿ ಬಾ, ಹೊಡಿ.
ಏನ್ ವಿಡಿಯೋ ಮಾಡತ್ತಿ?
ಬಾ. ಏ, ಸಿಕ್ತಾ. ಹಾಯ್ ಮಾಡ ಎಲ್ಲರಿಗೂ, ಹಾಯ್ ಮಾಡ, ಹಾಯ್ ಮಾಡ.
ನೀವು ಆನ ಇಟ್ಟಿಲ್ಲ ಅದನ್ನ.
ಹಾಯ್ ಹಾಯ್ ಮಾಡಪ್ಪ. Hi hi guys, hi friends ಅಂತೇಳಿ ಕೈ ಮಾಡು. ಹಾಯ್ ಮಾಡು, ಹಾಯ್ ಮಾಡಪ್ಪ, ಹಾಯ್ ಮಾಡು. ನಿನ್ ಚಾಕಿ ಬೇಕು ಬಿಡ.
ಅಪ್ಪಾಜಿ ಹಾಯ್.
ಹಾಯ್ ಮಾಡು.
ಹಾಯ್. ನೀ ಮಾಡ. ಅಪ್ಪಾಜಿ ಹಾಯ್ ಹೆಂಗ್ ಮಾಡ್ತಾರ? ಹ್ಮ್ ಹಿಡಿ ಕಾಕ ಹೊಡ್ತಾನ ದೋ ಇಲ್ಲದ ನೀವ.
ಅಪ್ಪ ನಿಂಗೆ ಏನು ಬೇಕಪ್ಪ? ಏನು ಬೇಕಾ? ಫೋನ್ ಬೇಕಾ? ಹ್ಞೂ
ಅಪ್ಪಾಜಿ ಆ
ವಾ ಬಾಯಿ ಮುಡಿಯತ್ತೈತೆ. ಏನು ಬೇಕು ನಿಂಗೆ? ಫೋನ್ ಬೇಕಾ? ಹಾಂ, ಫೋನ್ ಬೇಕು ನಿಂಗೆ?
ವಿಡಿಯೋ ಮಾಡತ್ತಿಲ್ಲ ನಾನು.
ಹಾಂ, ಹೂವಾ ಅಕ್ಕ ಎಲ್ಲಿತ್ತಪ್ಪ? ಹ್ಞೂ ಹಾಂ,
ಏಯ್ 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 ಹಿಡಿ ಬಂತು ನೋಡಿಲ್ದ.
ಎಲ್ಲಿ ಹೋತು? ಹಾಂ, ತಿನ್ಬೇಕು. ಅದೊಂದು ತುತ್ತಿ ತಿನ್ನು, ಅದೊಂದು ತಿಂತ ಶಾ. ಹ್ಞೂ ಕೊಡು, ತಿನ್ನಿಸ್ಪ.
ಏಯ್
ನಾ ತಿನ್ನು. ಆ ಮಾಡು, ಆ ಮಾಡು, ಆ ಮಾಡು.
ಇದ ನೋಡಿಲ್ಲ ಕಾಕ. ನೀ ತಿಂತೀಲ್ಲ?
ಹಾಂ,
ಹಿಡಿ. ಹ್ಞೂ ಹ್ಞೂ
ತಿನ್ನಲಿ ನಾನು, ನಾ ತಿನ್ನಲಿ.
ನಿಂಗದನ್ನ ಹೇಳ್ತೀನಿ.
ನಾವಲ್ಲ ಅಲ್ಲೇ
ಒಲ್ ಹಿಡಿ ಹಿಡಿ ನಿನಗೆ
ಒಲ್ಲೆ ಅಲ್ಲೇ.
ನೀ ಹಿಡಿ ಹಿಡಿ ನೀ ಹ್ಞೂ ಹ್ಞೂ ಹಿಡಿ.
ತಿನ್ಲಿಪ್ಪ, ನಂಗೆ ಹೊಡೆಯಲ್ಲ ಹಾಕಿ.
ನೋಡಿಲ್ಲ ಕುಶಾಲ ಎಷ್ಟು ಚಂದ ತಿನ್ನತಾನೆ. ಹಿಡಿ.
ತಿನ್ಪನ. ಅಯ್ಯೋ ಹೊಡಿಬಿಡ ಮಮ್ಮಿ.
ನಿನಗ ಕಟ್ಟಿಗೆ ಎಲ್ಲಿತ್ತದ?
ಮಮ್ಮಿ ಉಂಡಿಲ್ಲ, ಹೊಡಿತಾಳೆ ಆಂಟಿ.
ಏಯ್ ಉಂತಿಲ್ಲ ನೀ ಉಂತಿ ನೀ ಉಂತಿಲ್ಲ.
ಏಯ್ ಅಕ್ಕ ಉಂತಾನೆ ಉಂತಾನೆ ಉಂತ ಹೊಡಿ ಬಿಡ ಹೊಂಡಿ ಉಂತ ಉಂತಾನೆ ಉಂಡ್ಲಿಪ್ಪ, ಬಡ ಬಡ ಉಂತ ತಿನ್ನು, ಬಡ ಬಡ ತಿನ್ನು, ಬಡ ಬಡ ತಿನ್ನು.
ನೀ ಹಿಡಿ ನೀ ಹಿಡಿ. ಹಾಂ ನೀ ಹಿಡಿ.
ನೀ ತಿನ್ಪ, ನೀನೇ ತಿನ್ನು.
ಹ್ಮ್ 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 ಹ್ಮ್
ತಿನ್ನಪ್ಪ ನಂಗೆ ಕುಡಿತಾಳ.
ನೀ ಹಿಡಿ.
ನಾ ತಿನ್ನಿಸ್ಲೆ? ನಾ ತಿನ್ನಿಸ್ಲೆ?
ಬಾ ಹೊರ ಹೋಗೋಣ ಬಾನು.
ಬೇಡ, ನಾನೇ ತಿನ್ನಿಸ್ತೇನೆ, ನಾ ತಿನ್ನಿಸ್ತೇನೆ. ಹ್ಞೂ ಶಾನೆ ಆಯ್ತವ ನಮ್ಮ ಬಂಗಾರ. ಹ್ಞೂ ಏ ಅಂಟಿ ಹಿಂಗೆ ಮಾಡು, ಹಿಂಗೆ ಮಾಡು, ಮಾಡ ಮಾಡಿ ಕೈಲಿ ಮಾಡು, ಹ್ಞೂ ಮಾಡು ಮಾಡು.
ನಾನು ಹ್ಞೂ ಹ್ಞೂ
ಉಣ್ಣಪ್ಪ, ಉಣ್ಣು. ನಾ ಉಣಿಸ್ಲಪ್ಪ, ಶಾನೆ ಐತವ ಓನ.
ಎಲ್ಲಿತ್ತಲ್ಲ ಗೊಂಬೆ ಕ್ಯೂ ಕ್ಯೂ ಅನ್ನೋದು.
ಹ್ಞೂ ಆ ಮಾಡಪ್ಪ, ಆ ಮಾಡು, ಆ ಮಾಡ. ಏನು ಯಾಕ ಯಾಕ ಇಲ್ಪ ನೀ ತಿನ್ನಪ್ಪ, ಶಾಣೆ ಆಯ್ತು ಬಂಗಾರ.
ಏಯ್
ಇದೊಂದು ತಿತ್ತು, ಇದೊಂದು ತಿತ್ತು. ಹ್ಞೂ ಅಲ್ಲ ಹಾಯ್ ಮಾಡಲ್ಲ, ಹಾಯ್. ಲೇ ಬೆಳಗ್ಗೆಯಿಂದ ಕೆಲಸ ಮಾಡಿದ್ರೆ ಸುಸ್ತಾಗಲ್ಲ ನನಗೆ, ನಿನ್ಗೆ ಉಡ್ಸೋದ ಸುಸ್ತಾಗದು ಗೊತ್ತ? ಹಾಂ ನಾಳೆ ಅಂದ್ರೆ ಶಾಲಿ ಕಳ್ಸಿ ಇವಂಗ. ಹ್ಞೂ ಅಂತಾನಲ್ಲಿ ಇವ.
ಹಿಡಿಯಪ್ಪ ಕೈ ನೋಡೋದನ್ನ ಕೈ.
ಒಲ್ಲೆ ಅಂತೇಳಿ, ಒಲ್ಲೆ ಅಂತೇಳಿ, ಒಲ್ಲೆ ಒಲ್ಲೆ ಕೈ ಮಾಡು, ಒಲ್ಲೆ ಒಲ್ಲೆ ಒಲೆ. ಆಬು ತುಂಬು, ಆಬು ತುಂಬು, ಸಾಕು ಸಾಕು.
ನಾ ಹೊರ ಕರ್ಕೊಂಡು ಹೋಗ್ತಾನ
ಆಬು ತುಂಬು ಸ್ವಲ್ಪ, ಆಬು ಕುಡಿ.
ಅವನಿಗೆ ಹೊರತುಂಬ ಊಟ ಮಾಡ್ಸಕಿನ ರಾತ್ರಿ.
ಹಾಯ್ ಮಾಡ, ಎಲ್ಲೊಂದು ಹಾಯ್ ಮಾಡ, ಹಾಯ್ ಹಾಯ್ ಫ್ರೆಂಡ್ಸ್ ಅಂತೆ. ಹಾಯ್ ಮಾಡು ಮಲ್ಲಿ ಕೈ ನಮಸ್ತೆ, ಕೈ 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 ಹಿಂಗೆ ದಂಗೆ ದಂಗೆ ಕೈ ಬೀಳ್ತೈತಿ ಬೀಳ್ತಿ ಬೀಳ್ತಿ. ಹ್ಞೂ
ಅಬು ಹಿಡಿ.
ನಡಿ ಕರ್ಕೊಂಡು ನಡಿ, ಉಪ್ಪಿಗಿಲ್ಲ ನಡಿ ನಡಿ.
ಅಮ್ಮ ಹಿಡಿ ಅಪ್ಪಾಜಿ ಬಾ.